ಸ್ನೇಹಿತರೆ ಎಲ್ಲರೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಶರ್ಟ್ ಕಟಿಂಗ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಮೊದಲಿಗೆ ನಾನು ಉಲ್ಟಾ ಸೀತಾ ನೋಡಿಕೊಂಡು ನಾವು ಇವಾಗ ಮೊದಲಿಗೆ ಫ್ರಂಟ್ ಪಾರ್ಟನ್ನು ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟ್ಗೆ ಎರಡು ಪೀಸ್ ಇರುತ್ತೆ, ಒಂದು ಎಡ ಬಲ ಎರಡು ಇರುತ್ತೆ. ನೋಡಿ, ಒಂದು ಹೆಚ್ಚು ಕಡಿಮೆ ಹಾಕೊಂಡಿದ್ದೀನಿ. ಕಡಿಮೆ ಹಾಕೊಂಡಿರೋದು ಗುಂಡಿ ಪಟ್ಟಿ, ಹೆಚ್ಚಿಗೆ ಹಾಕೊಂಡಿರೋದು ಕಾಜೆ ಪಟ್ಟಿ. ನೋಡಿ, ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತ ಇದ್ದೀನಿ. ಹಾಗೆ ಅದಕ್ಕೊಂದು ಲೈನ್ ಹಾಕೋಣ. ಹಾಗೆ ಕೆಳಗಡೆ ಬಾಟಮ್ಗೆ ನಾವು ಸ್ಟ್ರೈಟ್ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಹಾಕೋಬೇಕು, ಈ ಥರ ಸ್ಕೇಲನ್ನು ಬಳಸಿ. ಇವಾಗ ಮೊದಲಿಗೆ ನಾವು ಟೋಟಲ್ ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಟೋಟಲ್ ಲೆಂತ್ ಬಂದು ನಮಗೆ ಇಪ್ಪತ್ತೈದೂವರೆ ಇಂಚ್ ಬೇಕು ರೆಡಿ. ಅದಕ್ಕೆ ನಾನು ಒಂದು ಕಾಲು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ ಎಕ್ಸ್ಟ್ರಾ ಮಾರ್ಜಿನನ್ನು. ಯಾಕಂದರೆ ಕೆಳಗಡೆ ಸಾದಾ ಕ್ರಾಸ್ ಇರೋದ್ರಿಂದ ನಾವು ಒಂದು ಕಾಲು ಇಂಚ್ ಇಟ್ಟರೆ ಸಾಕು ಸಾಕು ಎಕ್ಸ್ಟ್ರಾನ. ನೋಡಿ, ಇಪ್ಪತ್ತೈದೂವರೆ, ಅಲ್ಲಿಗೆ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇಪ್ಪತ್ತಾರು ಮುಕ್ಕಾಲಿಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಇಪ್ಪತ್ತ ಆರು ಮುಕ್ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಎರಡು ಇಂಚು ಶೋಲ್ಡ್ರ್ ಡೌನಿಂಗೋಸ್ಕರ ಮಾರ್ಕ್ ಮಾಡ್ಕೊಂಡಿನಿ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ನಾನು ಏಳು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಇದಕ್ಕೆ ನಾವು ಲೈನ್ ಹಾಕೋಣ. ಆರ್ಮೋಲ್ ಡೌನಿಂಗ್ ಬಂದು ಫೈನಲ್ ಅಲ್ಲ ಇದು, ನಾವು ಸ್ಲೀವ್ ಏನು ಕಟ್ ಮಾಡ್ತೀವಿ ಅದ್ರ ಮೇಲೆ ನಾವು ಎಕ್ಸ್ಟ್ರಾ ಮತ್ತೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಇದಕ್ಕೆ ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಎಷ್ಟು ಕಾಲರ್ ಅಟ್ಯಾಚ್ ಮಾಡಲಿಕ್ಕೆ ನೆಕ್ ವಿಡ್ತನ ಬಂದು ನಾನು ಎರಡೂವರೆ ಇಂಚ್ ಮಾರ್ಕ್ ಮಾಡ್ದ ಮಾಡ್ಕೊತಾ ಇದ್ದೀನಿ. ಹಾಗೆ ಶೋಲ್ಡ್ರ್ ಬಂದು ಹದಿನೇಳು ಇಂಚಿದೆ, ಹದಿನೇಳು ಅರ್ಧ ಬಂದು ಎಂಟೂವರೆ ಆಗುತ್ತೆ. ಎಂಟೂವರೆ ಪ್ಲಸ್ ಹಾಫ್ ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ನು. ಟೋಟಲ್ ಒಂಬತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಮಗೆ ರೆಡಿ ಬಂದು ಎಂಟೂವರೆ ಸಿಗಬೇಕು. ನೋಡಿ, ಇಲ್ಲಿ ಒಂಬತ್ತು ಇಂಚು ಒಂದು ಮಾರ್ಕ್ ಮಾಡಿಕೊಂಡು ಒಳಗಡೆಗೆ ಒಂದು ಮುಕ್ಕಾಲು ಇಂಚು ಆರ್ಮೋಲ್ ಡೌನಿಂಗಿಗೆ ನಾವು ಫ್ರಂಟ್ ಸೈಡ್ ಸೇಪ್ ತೆಗಿಲಿಕ್ಕೆ ಒಳಗಡೆಗೆ ಮಾರ್ಕ್ ಮಾಡ್ಕೊಂಡಿನಿ. ಹಾಗೆ ನಾವು ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದಕ್ಕೆ ಒಂದು ಸೇಪನ್ನು ನಾವು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಹಾಗೆ ಬಂದು ಸ್ನೇಹಿತರೆ, ಇದು ಚೆಸ್ಟ್ ಮೆಜರ್ಮೆಂಟ್ ಬಂದು ಹತ್ತುವರೆ. ನಾವು ಒಂದು ಸೈಡ್ ಮೆಜರ್ಮೆಂಟ್ ತಗೊಂಡಿದ್ದೀವಿ, ಹತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿನಿ. ಹಾಗೆ ಕೆಳಗಡೆ ಬಂದು ಅಲ್ಲಿ ಕೂಡ ಅಷ್ಟೇ ಹತ್ತುವರೆ ಇದೆ. ಹಾಗೆ ಸೆಂಟ್ರಲ್ಲಿ ಬಂದು ನಮಗೆ ಅರ್ಧ ಇಂಚು ಕಡಿಮೆ ಹತ್ತು ಇಂಚು ಇಡ್ತಾ ಇದ್ದೀನಿ. ನೋಡಿ, ಹತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದು ನಮಗೆ ರೆಡಿ ಬೇಕು. ರೆಡಿ ಇಷ್ಟು ನಾವು ಫ್ರಂಟ್ ಪಾರ್ಟಲ್ಲಿ ಒಂದು ಸೈಡ್ ಮೆಜರ್ಮೆಂಟ್ ತಗೊಂಡಿದ್ದೀನಿ, ಅದಕ್ಕೆ ನಾವು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ.
ನೋಡಿ, ಇದು ಜಾಸ್ತಿ ಫಿಟ್ಟಿಂಗ್ ಇಲ್ಲ, ಹಾಗಾಗಿ ನಾನು ನಿಮಗೆ ಸಿಂಪಲ್ ಆಗಿ ಸ್ವಲ್ಪ ಫಿಟ್ಟಿಂಗ್ ಇದೆ ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಮಾರ್ಜಿನ್ ಬಂದು ನಾನು ಬಿಟ್ಟನ್ನು ಬಿಟ್ಟು ಕಟ್ ಮಾಡ್ತೀನಿ. ನೋಡಿ, ಎಕ್ಸ್ಟ್ರಾ ಮಾರ್ಜಿನನ್ನು ಬಿಟ್ಟು ಕಟ್ ಮಾಡ್ತೀನಿ ಅದರಲ್ಲೇ ನಾನು. ಹಾಗೆ ಕೆಳಗಡೆಗೆ ನಾನು ಕ್ರಾಸಿಗೋಸ್ಕರ ಎರಡೂವರೆ ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿಂದ ಈ ಥರ ಸ್ಕೇಲ್ ಇಟ್ಕೊಂಡು ನಾವು ಕ್ರಾಸ್ ಶೇಪನ್ನು ಮಾರ್ಕ್ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಫ್ರಂಟ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಕಟ್ ಮಾಡೋಣ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಹಾಗೆ ನಿಮಗೆ ಯಾವ ಥರ ವಿಡಿಯೋ ಬೇಕು ದಯವಿಟ್ಟು ಮೆನ್ಷನ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹಾಫ್ ಇಂಚಿನಷ್ಟು ನಾನು ಮಾರ್ಜಿನ್ ಬಿಟ್ಕೊಂಡಿದ್ದೀನಿ. ನೀವು ಅನ್ಕೋಬೋದು ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದು ಡೈರೆಕ್ಟ್ ಫಿಟ್ಟಿಂಗಿಗೆ. ಎಕ್ಸ್ಟ್ರಾ ಬಂದು ನಾನು ನೋಡಿ ಹಾಫ್ ಇಂಚ್ ಬಿಟ್ಟು ಕಟ್ ಮಾಡಿದ್ದೀನಿ. ಈ ಥರ ನೋಡಿ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿದ್ದೀವಿ. ಇವಾಗ ಬಂದು ನಾವು ಬ್ಯಾಕ್ ಪಾರ್ಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ನಾವು ಇವಾಗ ಏನು ಫ್ರಂಟ್ ಪಾರ್ಟನ್ನು ಕಟ್ ಮಾಡಿದ್ದೀವಿ, ಅಲ್ಲೇ ನಾವು ಕಂಟಿನ್ಯೂ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ಈ ಥರ ನಾವು ಒಂದು ಮೇಲ್ಗಡೆ ಒಂದು ಪೀಸನ್ನು ತೆಗೆದುಕೊಂಡು ಈ ಥರ ಮಾರ್ಕಿಂಗ್ಗೋಸ್ಕರ ಹಾಕೋಬೇಕು ಫ್ರಂಟ್ ಪಾರ್ಟನ್ನು. ನೋಡಿ, ಬ್ಯಾ ಫ್ರಂಟ್ ಪಾರ್ಟ್ಗಂತೂ ಬ್ಯಾಕ್ ಪಾರ್ಟು ಹಾಫ್ ಇಂಚು ಕಡಿಮೆ ಇರೋಂಗೆ ನಾವು ಮಾರ್ಕಿಂಗನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ಕಡಿಮೆ ಇದೆ ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟು. ಇದನ್ನ ಕರೆಕ್ಟಾಗಿ ಈ ಥರ ಆ್ಯಸ್ it is ಇಟ್ಕೊಂಡು ನಾವು ಇವಾಗ ಶೋಲ್ಡ್ರನ್ನ ಮಾರ್ಕಿಂಗ್ ಮಾಡ್ಕೊಂಡು ಯಾವ ರೀತಿ ಅಂತ ನೋಡೋಣ. ನೋಡಿ, ಬ್ಯಾಕ್ ಸೈಡ್ ಎರಡು ಇಂಚು ನಾವು ಶೋಲ್ಡ್ರ್ ಡೌನಿಂಗನ್ನು ಮಾರ್ಕ್ ಮಾಡ್ಕೊಂಡಿರ್ತೀವಿ, ಅದಕ್ಕಿಂತ ಹಾಫ್ ಇಂಚು ಮೇಲಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಇದನ್ನು ಎರಡು ಇಂಚಿ ಕೂಡ ನೀವು ಮಾರ್ಕನ್ನು ಮಾಡ್ಕೋಬೋದು, ಅವರು ಕಟಿಂಗ್ ಮಾಡೋದ್ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಹಾಗೆ ಶೋಲ್ಡ್ರ್ ಬಂದು ಎಂಟೂವರೆ plus half inch margin, total ಒಂಬತ್ತು ಇಂಚಿಗೊಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಆ್ಯಸ್ it is ಹೆಂಗಿದೆಯೋ ಹಂಗೆ ಉಳಿದೆಲ್ಲ ಕಟ್ ಮಾಡ್ಕೊಳ್ಳೋಣ, ಮತ್ತೆಲ್ಲೇ ಚೇಂಜಸ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಇದರಲ್ಲೂ ಕೂಡ ಮಾರ್ಜಿನನ್ನು ಆ್ಯಡ್ ಮಾಡಿದ್ದೀನಿ ಸೈಡು.
ನೋಡಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಯೂನಿಫಾರ್ಮ್ ಕಟಿಂಗು ಸ್ಟಿಚಿಂಗ್ ವಿಡಿಯೋ ಬೇಕಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನೋಡಿ, ಇದು ಫೈನಲ್ ಅಲ್ಲ ಆರ್ಮೋಲ್ ಸೆಟಪ್ಪು, ನಾವು ಆನಂತರ ಮತ್ತೆ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಫ್ರಂಟ್ ಬ್ಯಾಕ್ ಎರಡನ್ನು ಕಟ್ ಮಾಡಿದ್ದೀವಿ. ಇವಾಗ ಬಂದು ನಾವು ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ಲೀವ್ ಲೆಂತ್ ಬಂದು ಇಪ್ಪತ್ತ್ಮೂರುವರೆ ಇಂಚಿದೆ. ಹಾಗೆ ಲೂಸ್ ಬಂದು ಹದಿನೈದು ಇಂಚು, ಫಿಟ್ಟಿಂಗ್ ಬಂದು ಅಂದರೆ ಕಫ್ ಬಂದು ಒಂಬತ್ತು ಇಂಚು. ನಮ್ಗೆ ಈ ಮೆಜರ್ಮೆಂಟ್ಗೆ ಇವತ್ತು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾಲ್ಕು ಫೋಲ್ಡ್ ಹಾಕೊಂಡಿದ್ದೀನಿ. ಎರಡು ಸ್ಲೀವ್ನ ನಾನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ನಮಗೆ ಬೇಕಾಗಿರೋದು ಇಪ್ಪತ್ತ್ಮೂರುವರೆ ಟೋಟಲ್ ಏನಿದೆ ಲೆಂತ್ ಬೇಕು. ಅದರಲ್ಲಿ ಎರಡೂವರೆ ಇಂಚು ನಾವು ಲೆಸ್ ಮಾಡಿದರೆ ಇಪ್ಪತ್ತೊಂದು ಇಂಚು ನಮಗೆ ಟೋಟಲ್ ಬೇಕಾಗುತ್ತೆ, ಎರಡೂವರೆ ಇಂಚು ಕಫಿಗೋಸ್ಕರ. ಹಾಗಾಗಿ ನೋಡಿ, ಇಲ್ಲಿ ಹಾಫ್ ಇಂಚು ಒಂದು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಇಪ್ಪತ್ತ ಒಂದು ಇಪ್ಪತ್ತೊಂದು ಪ್ಲಸ್ ನಮಗೆ ಮಾರ್ಜಿನ್ ಬೇಕಿಲ್ಲಿ ಮುಕ್ಕಾಲು ಇಂಚು ಎಕ್ಸ್ಟ್ರಾ ತೊಗೊತೀನಿ. ನೋಡಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಮುಕ್ಕಾಲು ಇಂಚು ಬೇಕು, ಯಾಕಂದರೆ ನಾವು ಓವರ್ಲಾಕ್ ಮಾಡ್ತೀವಿ ಅಂದರೆ ಹಾಫ್ ಇಂಚ್ ಬಿಟ್ಕೊಂಡ್ರೆ ಸಾಕು. ನಾನು ಫೋಲ್ಡಿಂಗ್ ಮಾಡೋದ್ರಿಂದ ನಾವು ಇವಾಗ ಎಷ್ಟಕ್ಕೆ ಮಾರ್ಕ್ ಮಾಡ್ಕೊಂಡಿದ್ವಿ ಆ ಸೈಡ್ ಕೆಳಗಡೆ ಕೂಡ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನಾಲ್ಕು ಇಂಚು ನಾನು ಕ್ಯಾಪ್ ಹೈಟ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕ್ಯಾಪ್ ಹೈಟು. ಸ್ಲೀವ್ ಶೇಪನ್ನು ತೆಗಿಲಿಕ್ಕೆ ಕ್ರಾಸ್ ಶೇಪನ್ನು. ಹಾಗೆ ಇಲ್ಲಿ ನಾಲ್ಕೂವರೆ ಇಂಚು ಕಫ್ಗೋಸ್ಕರ ಒಂದು ಮಾರ್ಕಿಂಗು, ಹಾಫ್ ಇಂಚು ಲೂಸಿಂಗು, ಹಾಗೆ ಇನ್ನುಳಿದು ಸ್ಟಿಚಿಂಗ್ ಮಾರ್ಜಿನ್ನು. ಟೋಟಲ್ ಐದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಮಾರ್ಕ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ಸ್ಲೀವ್ ಫಿಟ್ಟಿಂಗ್ ಬೇಕಂದರೆ ಈ ಥರ ಸ್ಕೇಲಲ್ಲಿ ಕ್ರಾಸಲ್ಲಿ ಮಾರ್ಕ್ ಮಾಡ್ಕೋಬೇಕು. ಫಿಟ್ಟಿಂಗ್ ಬೇಡ, ಲೂಸ್ ಅಂದರೆ ಸ್ಟ್ರೈಟ್ ಸ್ಕೇಲಲ್ಲಿ ನೀವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಿಮ್ಗೆ ಎಷ್ಟು ಫಿಟ್ಟಿಂಗ್ ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಕೇಲ್ ಇಟ್ಕೊಂಡು ನಾವು ಸ್ಲೀವ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ಕೇಲ್ ಇದ್ರೆ ತುಂಬ ಈಸಿಯಾಗಿ ನೀವು ಮಾರ್ಕಿಂಗನ್ನು ಮಾಡ್ಕೋಬೋದು. ಬೇಕಂದರೆ ವಿಡಿಯೋದ ಸೈಡಲ್ಲಿ ಬರುತ್ತಿರುತ್ತೆ, ಬೇಕಾದರೆ ಕ್ಲಿಕ್ ಮಾಡಿ ನೀವು ಬೈ ಮಾಡಿ. ನೋಡಿ, ಇವಾಗ ಸ್ಲೀವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಇದರಲ್ಲಿ ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಫ್ಲಾಕೆಟನ್ನು ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಯಾವಾಗಲೂ ಬ್ಯಾಕ್ ಪಾರ್ಟಲ್ಲಿ ನಾವು ಫ್ಲಾಕೆಟ್ಗೆ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಪೀಸ್ ಮಾತ್ರ ತಗೊಂಡು ಇದನ್ನ ಈ ಥರ ಫೋಲ್ಡ್ ಮಾಡಿ ಒಂದು ಲೈನನ್ನು ಹಾಕೊತಾ ಇದ್ದೀನಿ.
ನೋಡಿ, ಇದನ್ನು ನಾಲ್ಕು ಮುಕ್ಕಾಲು ಇಂಚಿಗೆ ನಾವು ಇಟ್ಟರೆ ಸಾಕು. ನಾಲ್ಕು ಮುಕ್ಕಾಲು ಐದು ಇಂಚು, ನಾಲ್ಕೂವರೆನೇ ಜಾಸ್ತಿ ಆಗುತ್ತೆ. ನೋಡಿ, ನಾಲ್ಕೂವರೆ ನಾಲ್ಕು ಮುಕ್ಕಾಲು ಇಟ್ಟರೆ ಸಾಕು ಉದ್ದನ. ಇದು ನಮಗೆ ಫ್ರಂಟ್ ಪಾರ್ಟು ಹಾಗೆ ಬ್ಯಾಕ್ ಪಾರ್ಟು ಮಾರ್ಕಿಂಗ್ ಹಾಗೆ ಫ್ಲಾಕ್ ಕಟ್ ಕೂಡ ಕಟ್ ಮಾಡಿದ್ದೀವಿ. ಇವಾಗ ಬಂದು ನಾವು ಶೋಲ್ಡ್ರನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಶೋಲ್ಡ್ರ್ ಬಂದು ನಾವು ಸ್ವಲ್ಪ ಸೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಡಿಸೈನ್ ಮಾಡ್ಬೇಕು. ಇದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪಟ್ಟಿ ಎಲ್ಲ ಕೊಟ್ಟು, ಹಾಗಾಗಿ ಮೊದಲಿಗೆ ನಾನು ಡಬಲ್ ಶೋಲ್ಡ್ರ್ ಏನು ಕಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಒಳಗಡೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಸಾದಾ ಬಟ್ಟೆ, ಇದೇನು ಅಡ್ಡ ಬಟ್ಟೆ ಅಲ್ಲ, ಇದು ಅಡ್ಡ ಬಟ್ಟೆಯಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಬಂದು ನಾವು ಉದ್ದ ಬಟ್ಟೆಯಲ್ಲಿ ಕಟ್ ಮಾಡ್ಬೇಕು. ಯಾವಾಗಲೂ ಶೋಲ್ಡ್ರು ಮೇಲ್ಗಡೆ ಬರುತ್ತಲ್ಲ, ಅದು ಇದು ಒಳಗಡೆ ಇರುತ್ತೆ ಶೋಲ್ಡ್ರ್ ಪೀಸ್. ಹಾಗಾಗಿ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಶೋಲ್ಡ್ರ್ ಡೌನಿಂಗಿಗೋಸ್ಕರ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಣ. ಆರು ಇಂಚು ಟೋಟಲ್ ಒಂದು ಮಾರ್ಕು, ಹಾಗೆ ಎರಡು ಇಂಚು ಡೌನಿಂಗಿಗೆ, ಶೋಲ್ಡ್ರ್ ಡೌನಿಂಗ್ ಏನಿಟ್ಟಿದ್ದೀವಲ್ಲ ಎರಡು ಇಂಚು, ಅದಕ್ಕೊಂದು ಮಾರ್ಕಿಂಗು. ಈಗ ಒಂಬತ್ತು ಕಾಲು ಇಂಚು ಇಡ್ತಾ ಇದ್ದೀನಿ. ಇಲ್ಲಿ ಒಂಬತ್ತು ಕಾಲಿಗೆ ಒಂದು ಮಾರ್ಕಿಂಗು, ಕೆಳಗಡೆ ಒಂಬತ್ತು ಇಂಚು ಒಂದು ಮಾರ್ಕ್ ಮಾಡ್ಕೊಂಡು, ಹಾಗೆ ಎರಡು ಮುಕ್ಕಾಲು ಇಂಚು ನೆಕ್ ಬಿಡ್ತಾನೆ ಇಡ್ತದೆ. ನಾವು ಫ್ರಂಟ್ ಪಾರ್ಟಲ್ಲಿ ಬಂದು ಎರಡೂವರೆ ಇಂಚು ಇಟ್ಟಿದ್ದೀವಿ. ಇಲ್ಲಿ ಕಾಲು ಇಂಚು ಜಾಸ್ತಿ ಇಡಬೇಕು, ಯಾಕಂದರೆ ಕಾಲು ಇಂಚು ಜಾಸ್ತಿ ತಗೊಂಡಿದ್ದೀವಿ ಇಲ್ಲಿ ನಾವು. ಹಾಗಾಗಿ ನೋಡಿ, ಇದನ್ನು ಸ್ವಲ್ಪ ಸೇಪಲ್ಲಿ ಇಲ್ಲಿ ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ರೆ ನೀವು ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಸೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಫಿನಿಶಿಂಗ್ ಬರುತ್ತೆ. ನೋಡಿ, ಇದು ಒಳಗಡೆ ಹಚ್ಚೋದು ಶೋಲ್ಡರ್ ಪೀಸು. ನಾವು ಇವಾಗ ಮೇಲ್ಗಡೆ ಹಚ್ಚೋದನ್ನು ಕಟ್ ಮಾಡೋಣ. ಸ್ವಲ್ಪ ವಿ ಶೇಪಲ್ಲಿ ನಾವು ಶೋಲ್ಡರ್ನ ಡಿಸೈನ್ ಮಾಡ್ಬೇಕು, ಹಾಗಾಗಿ ಒಂದಷ್ಟೇ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನಿಟ್ಟು ನಾವು ಇನ್ನೊಂದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಉದ್ದ ಬಟ್ಟೆ ತಗೊಂಡಿದ್ದೀನಿ, ಲೈನ್ಸ್ ಕಾಣ್ತಿದೆ ಅನ್ಕೊಂಡಿದ್ದೀನಿ ನಿಮಗೆ. ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದನ್ನು ಇಟ್ಕೊಂಡು ನಾವು ಕೆಳಗಡೆಗೆ ಸ್ವಲ್ಪ ಕ್ರಾಸಲ್ಲಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೋಬೇಕು. ಇದು ಸೇಪ್ ಡಿಸೈನ್ಗೋಸ್ಕರ ಅಷ್ಟೇ. ನೋಡಿ, ಈ ಥರ ಸೇಪಲ್ಲಿ ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಮಾಡ್ಕೊಳ್ಕೋಬೋದು. ಇದಕ್ಕೆ ನಾವು ಬೇರೆ ಬಟ್ಟೆನ, ಕಲರ್ ಬಟ್ಟೆನ ಹಾಕಿ ಸ್ವಲ್ಪ ಸಣ್ಣದಾಗಿ ಪೈಪಿಂಗ್ ಥರ ಮಾಡಬೇಕು. ಹಾಗಾಗಿ ನೋಡಿ, ಅದು ಮೇನ ನಾನು ಕಟ್ ಮಾಡ್ಕೊಂಡಿದ್ರು ಉದ್ದ ಬಟ್ಟೆ. ನೋಡಿ, ಈ ಥರ ನಾವು ಶೋಲ್ಡರ್ನ ಡಬಲ್ ಶೋಲ್ಡರ್ನ ಕಟ್ ಮಾಡಿದ್ದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.